ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿದೆ. ಇನ್ನೇ ಇವತ್ತೇನು ಹೆಬ್ಬಾಳ ಶ್ರೀಗಳು ಇವತ್ತೊಂದು ಒಳ್ಳೆಯ ಅದ್ಭುತ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಒಂದು ಮುಂದಿನ ದಿನಮಾನದಲ್ಲಿ ಒಳ್ಳೆಯ ಒಂದು ಸಂಸ್ಥೆಯನ್ನು ಕಟ್ತಾ ಇದ್ದೀರಿ. ಇವತ್ತು ತಮಗೆ ಒಳ್ಳೇದಾಗಲಂಬ ಅಂತ ಒಳ್ಳೆಯ ಮಾತುಗಳನ್ನು ಇವತ್ತು ನಾವು ಪಕ್ಕದಲ್ಲಿ ಕುಂತಾಗ ಹೇಳಿದರು ಅನೇಕ ಹಿರಿಯರು. ಯಾಕಂತಂದ್ರೆ ನಮಗೆ ಗೊತ್ತಿದೆ, ಇವತ್ತು ಶುಗರ್ ಫ್ಯಾಕ್ಟ್ರಿ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ಸ್ಕೂಲ್ ಯಾವ ಒಂದು ವಿಜಯನಗರದ ಸಾಮ್ರಾಜ್ಯದ ಆಳ್ವಿಕೆ ಯಾವ ಥರ ಆಯ್ತು, ಆ ಥರ ಆಳ್ವಿಕೆ ಆದಂಥ ಈ ಸ್ಕೂಲು. ಯಾಕಂತಂದ್ರೆ ಅನೇಕ ಗಂಗಾವತಿಯಲ್ಲಿದ್ದಂಥ ಅನೇಕ ಉದ್ಯಮಿಗಳ ಮಕ್ಕಳಲ್ಲಿ ಓದ್ತಾ ಇದ್ರು. ಅದೇ ರೀತಿಯಾಗಿ ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು ಈ ಭಾಗದಲ್ಲಿ ಅಖಂಡ ರಾಯಚೂರು ಜಿಲ್ಲೆಯಲ್ಲಿ ಇವತ್ತು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂದ್ರ ಇದು ಮೊದಲನೇ ಸ್ಕೂಲ್ ಅಂದ್ರೆ ತಪ್ಪಾಗಿರ್ಕಿಲ್ಲ. ಯಾಕಂತಂದ್ರೆ ಇವತ್ತೇನೋ ಈ ಭಾಗದಲ್ಲಿ ಸಂಸ್ಥೆ ಇವತ್ತು ಭಾರತೀಯ ಬಾಲ ವಿದ್ಯಾಲಯ ಫಾದರ್ ಆಫ್ ಎಲ್ಲ ಸ್ಕೂಲ್ಗೆ ಅಂದ್ರೂ ತಪ್ಪಾಗಿರ್ಕಿಲ್ಲ ಅಂತ ನನ್ನ ಭಾವನೆ. ಯಾಕಂತಂದ್ರೆ ಅಂತ ಸಂದರ್ಭದಲ್ಲಿ ಇವತ್ತೇನೋ ಇಲ್ಲಿ ಕಾರ್ಮಿಕ ಮಕ್ಕಳಿಗಿರ್ಬೋದು, ಇಲ್ಲಿ ಕೆಲಸ ಮಾಡುವಂಥ ಇಂಜಿನಿಯರು ಮಕ್ಕಳಿಗಿರ್ಬೋದು, ಮತ್ತು ಇಲ್ಲಿ ಸೇರುವಂಥ ರೈತರ ಮಕ್ಕಳಿಗಿರ್ಬೋದು, ಮತ್ತು ಉದ್ಯಮ ಮಕ್ಕಳಿಗೆ ಒಂದು ಒಳ್ಳೆಯ ಸ್ಕೂಲ್ ತೆಗಿಬೇಕಂತ ಕಲ್ಪನೆ ಇಟ್ಕೊಂಡು ಏನು ಇವತ್ತು ಈ ಸ್ಕೂಲನ್ನು ಆ ಸಂದರ್ಭದಲ್ಲಿ 1974ರಲ್ಲಿ ತೆಗೆದು ಒಂದು ಒಳ್ಳೆಯ ಇಂಗ್ಲೀಷ್ ಮೀಡಿಯಂ ಸ್ಕೂಲನ್ನು ತಂದರು. ಅಂದಿನಿಂದ ಒಳ್ಳೆ ಗತವೈಭವವಾಗಿ ಬರೆದಂಥ ಈ ಸ್ಕೂಲು ಇವತ್ತೇನು ನಮ್ಮ ಶುಗರ್ ಫ್ಯಾಕ್ಟ್ರಿ ಬಂದಾಯ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಒಂದು ಕೆಳಮಟ್ಟಕ್ಕೆ ಇವತ್ತು ಅನೇಕ ಪಕ್ಕದಲ್ಲಿ ಅನೇಕ ಒಳ್ಳೊಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಂತ ಸ್ಕೂಲುಗಳದು. ಆ ಒಂದು ನಿಟ್ಟಿನಲ್ಲಿ ಸ್ಕೂಲ್ ಮತ್ತೆ ಬೇರೆ ಎತ್ತುವಂಥ ಕೆಲಸ ನಾವು ನೀವೆಲ್ಲರೂ ಮಾಡಬೇಕಾಗಿದೆ.
ಭಾರತೀಯ ಬಾಲ ವಿದ್ಯಾಲಯದಲ್ಲಿ ಓದ್ತಿದ್ದಂಥ ವಿದ್ಯಾರ್ಥಿಗಳು ಯಾವುದೇ ಶೈಕ್ಷಣಿಕ ಯೋಜನೆಗಳು, ಯೋಚನೆಗಳು ಮತ್ತು ಸೌಲಭ್ಯಗಳಿಗೆ ವಂಚಿತರಾಗಬಾರ್ದು ಅನ್ನುವ ಒಂದು ಅತ್ಯುತ್ತಮ ಉನ್ನತ ಆಲೋಚನೆಯಿಂದ ನನ್ನ ಸ್ನೇಹಿತರಾದಂಥ ವಿರೂಪಾಕ್ಷಪ್ಪ ಸಿಂಗನಾಳ್ ಅವರು ಒಂದು ಅದ್ಭುತವಾದಂಥ ಕಟ್ಟಡವನ್ನು, ನಕ್ಷೆಯನ್ನು ಈಗಾಗಲೇ ತಯಾರು ಮಾಡಿದ್ದಾರೆ. ಮೊದಲನೇದಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಭಾಗ ಗಂಗಾವತಿ ಅಂದ್ರೆ ಕರ್ನಾಟಕದಲ್ಲಿ ಭತ್ತದ ಕಣಜ ಅಂತೀವಿ ನಾವು, ಅನ್ನದ ಕಣಜ ಅಂತೀವಿ. ಇದು ಅಕ್ಷರ ಕಣಜ ಆಗ್ಬೇಕಂತಂದ್ರೆ ಹಲವಾರು ವಿದ್ಯಾಸಂಸ್ಥೆಗಳು ಇಲ್ಲಿ ಬರಲೇಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ವಿರೂಪಾಕ್ಷಪ್ಪ ಸಿಂಗನಾಳ್ ಅವರು ನಾನು ಬಹಳ ಆತ್ಮೀಯ ಸ್ನೇಹಿತರು. ಹಾಗಾಗಿ ಈಗಾಗಲೇ ನನಗೆ 20 ವರ್ಷದಿಂದ ನೀವೆಲ್ಲರೂ ಕೂಡ ಸಹಕಾರ ಮಾಡಿ, ಈ ಭಾಗದ ಎಲ್ಲ ಗುರು ಹಿರಿಯರು, ಸ್ನೇಹಿತರು ಎಲ್ಲ ಸಹಕಾರ ಮಾಡಿ, ಪ್ರೋತ್ಸಾಹ ಮಾಡಿ ಇವತ್ತು ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಕಲ್ಯಾಣ ಕರ್ನಾಟಕದಲ್ಲಿ 7,500 ಮಕ್ಕಳನ್ನ ನೀವು ಇಲ್ಲೆಲ್ಲರೂ ಸೇರಿಸಿದಿರ ಅಂತಂದ್ರೆ, ಅದರ ಜೊತೆಗೆ ನಾವು ನೀವು ಎಲ್ಲರೂ ಸೇರ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಭಾರತೀಯ ಬಾಲ ವಿದ್ಯಾಲಯವನ್ನು ಕೂಡ ನಾವು ವಿರೂಪಾಕ್ಷಪ್ಪ ಅವ್ರ ಜೊತೆಗೆ ಕೈ ಜೋಡಿಸಿ ಖಂಡಿತವಾಗಿ ಈ ರಾಜ್ಯದ ನಂಬರ್ 1 ಸಂಸ್ಥೆಯಾಗಿ ಭಾರತೀಯ ಬಾಲ ವಿದ್ಯಾಲಯ ಮುಂದಿನ ದಿನಮಾನಗಳಲ್ಲಿ ನಿರ್ಮಾಣ ಆಗ್ಲಿಕ್ಕೆ ನಾವು ವಿರೂಪಾಕ್ಷಪ್ಪ ಸಿಂಗನಾಳ್ ಅವ್ರ ಜೊತೆಗೆ ಇರ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಹೆಚ್ಚಿಗೆ ಮಾತನಾಡಲಾರ್ದಂಗೆ ಸ್ನೇಹಿತರಾದಂತ ಭುವನೇಶ್ ಹೊಸ್ಕರ್ ಅವರು ಹೇಳ್ತಾ ಇದ್ರು, ನಿನ್ನೆ 50 ವರ್ಷದ ಮೊದಲನೇ ಬ್ಯಾಚ್ನಿಂದ ಇವತ್ತಿನವರೆಗೆ ಎಲ್ಲ ಬ್ಯಾಚಿನ ವಿದ್ಯಾರ್ಥಿಗಳು ಭಾರತದ ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬಂದಿದ್ರು ಅಂತೇಳಿ. ಸೊ ಮುಂದಿನ ದಿನಮಾನಗಳಲ್ಲಿ ಈ ಶಾಲೆಯಲ್ಲಿ ಓದ್ತಿದ್ದಂತ ಮಕ್ಕಳು ಈ ದೇಶದ, ಈ ರಾಜ್ಯದ ಕೀರ್ತಿ ಪತಾಕೆಯನ್ನ ಉತ್ತುಂಗಕ್ಕೇರಿಸುವ ನಿಟ್ಟಿನಲ್ಲಿ ಆ ದೇವರು ಆ ಮಕ್ಕಳಿಗೆ ಎಲ್ಲರಿಗೂ ಕೂಡ ಒಂದು ಜ್ಞಾನವನ್ನು ನೀಡಲಿ, ಹೆಚ್ಚಿನ ಆರೋಗ್ಯವನ್ನು ನೀಡಲಿ, ಶಕ್ತಿಯನ್ನು ನೀಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಂದು ಸಾರಿ ವಿರೂಪಾಕ್ಷಪ್ಪ ಸಿಂಗನಾಳ್ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ನನ್ನನ್ನ ಈ ಕಾರ್ಯಕ್ರಮಕ್ಕೆ ಕರೆದು ಮಾತಾಡ್ಲಿಕ್ಕೆ ಅವಕಾಶ ನೀಡಿದ ಎಲ್ಲ.
ಅಣ್ಣ ಬಸವಣ್ಣನ ಆಶೀರ್ವಾದದಿಂದನೇ ತಾವು ಈ ಸಂಸ್ಥೆಯನ್ನು ಮಟ್ಟಕ್ಕೆ ತಗೊಂಡು ಬಂದಿದ್ದೀರಿ ಅಂತೇಳಿ ನಾನು ತುಂಬ ಹೃದಯದಿಂದ ನಿಮ್ಮನ್ನ ಮನಸ್ಫೂರ್ತಿಯಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕಾಗುತ್ತೆ ವಿರೂಪಾಕ್ಷಪ್ಪ ಅವರೇ. ಮತ್ತು ಮಕ್ಕಳು ಎಷ್ಟು ಅದ್ಭುತವಾಗಿ ಅವರು ನೃತ್ಯ ಪ್ರದರ್ಶನ ಮಾಡಿದ್ರು ಅಂದ್ರೆ, ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರುವಂತ ಮಕ್ಕಳಿಗೆ ನಮ್ಮ ಮಕ್ಕಳಿಗೆ ಏನೂ ಕೂಡ ವ್ಯತ್ಯಾಸ ಇಲ್ಲ. ಅವರನ್ನ ಮೀರಿ ನಮ್ಮ ಮಕ್ಕಳು ಇವತ್ತು ಆ ನೃತ್ಯ ಪ್ರದರ್ಶನವನ್ನ ಮಾಡಿದ್ರು. ಎಷ್ಟು ರೋಮಾಂಚನಕಾರಿಯಾಗಿತ್ತು ಅಂತಂದ್ರೆ ನಿಜವಾಗ್ಲೂ ಕೂಡ ಸಾಕ್ಷಾತ್ತು ಆ ಪಾರ್ವತಿ ಪರಮೇಶ್ವರರು, ಆ ವಿಘ್ನೇಶ್ವರ, ಸರಸ್ವತಿ ತಾಯಿ ಶಾರದೆ ನಮ್ಮ ಕಣ್ಮುಂದೆ ಬಂದು ಕೈಲಾಸದಲ್ಲೇ ಆ ಮಕ್ಕಳು ನಾವು ನೋಡ್ತಾ ಇದ್ರೆ ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ಈ ವೇದಿಕೆ, ಆ ಮಕ್ಕಳು, ಅವರ ನೃತ್ಯ ಪ್ರದರ್ಶನ ಅಷ್ಟು ಭಕ್ತಿಯಿಂದ ಕೊನೆಗೆ ಶಿವನಿಗೆ ಆರತಿ ಮಾಡೋದ್ರಿಂದ ಹಿಡಿದು, ಅಂದ್ರೆ ಇವತ್ತು ನಮ್ಮ ಕನ್ನಡ ನಾಡು ಅಂತಂದ್ರೆ ನಮ್ಮ ನಾಡು, ನುಡಿ, ನೆಲ, ಜಲ, ಭಾಷೆ, ಸಂಸ್ಕೃತಿಯನ್ನ ಎತ್ತಿ ತೋರಿಸುವಂತ ಒಂದು ರೀತಿಯಲ್ಲಿ ಆ ಮಕ್ಕಳ ಪ್ರದರ್ಶನ ಇತ್ತು ಅಂತ ಹೇಳಿ ಆ ಮಕ್ಕಳೆಲ್ರಿಗೂ ಕೂಡ, ಇಡೀ ಈ ಶಾಲೆಯಲ್ಲಿ ಓದೋ ಎಲ್ಲ ಮಕ್ಕಳಿಗೆ, ನಿಮ್ಮೆಲ್ರಿಗೂ ಕೂಡ ಉಜ್ವಲವಾದ ಒಂದು ಭವಿಷ್ಯ ಸಿಗಲಿ ಅಂತ ಹೇಳ್ತಾ, ಜೊತೆಯಲ್ಲಿ ತಮ್ಮ ವಿದ್ಯಾಸಂಸ್ಥೆಗೆ ನಾನು ಒಬ್ಬ ಸಹೋದರನಾಗಿ, ಯಾಕಂದ್ರೆ ಇಲ್ಲಿ ವಿರೂಪಾಕ್ಷಪ್ಪ ಸಿಂಗನಾಳ್ ಅವ್ರ ಕುಟುಂಬ ಅಂದ್ರೆ ನನ್ನ ಸ್ವಂತ ಕುಟುಂಬ, ನನ್ನ ಸ್ವಂತ ಅಣ್ಣ ತಮ್ಮಂದಿರಿದ್ದಂಗೆನೆ ಅವರು. ಹಾಗಾಗಿ ಈ ಸಂಸ್ಥೆಯನ್ನ ತಾವು ಯಾವ ಮಟ್ಟಕ್ಕೆ ಬೆಳೆಸೋದಕ್ಕೆ ತಾವು ಪ್ಲಾನ್ ಮಾಡ್ತೀರೋ ಆ ಮಟ್ಟಕ್ಕೆ ನಾನು ಕೂಡ ನಿಮ್ಮ ಜೊತೆಯಲ್ಲಿರ್ತೀನಿ. ವಿಶೇಷವಾಗಿ ನಮ್ಮ ನೆಕ್ಕಂಟಿ ಸೂರ್ಯಬಾಬು ಅವರು ವೇದಿಕೆ ಮೇಲೆ ಇದ್ದಾರೆ. ಇವತ್ತು ಇಡೀ ಗಂಗಾವತಿ ಕರ್ನಾಟಕದಲ್ಲಿ ಒಂದು ಹೆಸರು ಬರಬೇಕು ಅಂದ್ರೆ ನಮ್ಮ ಸೂರ್ಯಬಾಬು ಅವರು ಕೂಡ ಒಬ್ಬರು. ಅಷ್ಟು ಅತ್ಯಂತ ಉತ್ತಮವಾದ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಿದ್ದಾರೆ. ಅವರು ನಿಮ್ಮ ಜೊತೆಯಲ್ಲಿ ಇರ್ತಾರೆ, ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ. ಸಂಸ್ಥೆಯನ್ನ ದೊಡ್ಡ ಪ್ರಮಾಣದಲ್ಲಿ ನಾವು ಬೆಳೆಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೆಚ್ಚಾಗಿ ಮಾತಾಡೋದಕ್ಕಿಂತ ಕೂಡ.
ವಿನಂತಿ ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳಿಗೆ ಊಟ ಮಾಡಿಸಿದೀವಿ, ಎಲ್ಲ ಮಕ್ಕಳು ಆರಾಮಾಗಿದ್ದಾರೆ, ಯಾರೂ ಏನು ತೊಂದರೆ ಇಲ್ಲ. ನೀವು ಆರಾಮಾಗಿ ನಿಮ್ಮ ಸ್ಥಾನದಲ್ಲಿ ಕುಂತು ಅತ್ಯುತ್ತಮವಾಗಿರ್ತಕ್ಕಂತಹ ಕಾರ್ಯಕ್ರಮಗಳಿದಾವೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮದ ವೇದಿಕೆಯ ಮೇಲಿರ್ತಕ್ಕಂತಹ ಪೂಜ್ಯರಿಗೂ ಹಾಗೂ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂತಹ ಅಧ್ಯಕ್ಷರಿಗೂ ಮತ್ತು ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂತಹ ಎಲ್ಲ ನಿರ್ದೇಶಕರಿಗೂ ಮತ್ತು ಮುಖ್ಯ ಅತಿಥಿಗಳಿಗೂ ಈ ಕಾರ್ಯಕ್ರಮದ ಮೂಲಕ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ, ಈಗ ಮುಂಬರುವ ವ್ಯವಸ್ಥೆಯಲ್ಲಿ ಈಗ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇದ್ದಾವೆ. ಒಂದು ಬಿಡುವಿಲ್ಲದೆ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇದ್ದಾವೆ. ಊಟದ ವ್ಯವಸ್ಥೆ ಇದೆ. ದಯವಿಟ್ಟು ಎಲ್ಲ ಪಾಲಕರು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. ಜೈ ಹಿಂದ್.
ಪಾಸ್ ಆಗ್ಯದ 24ನೇ ವರ್ಷ ತನಕ ಎಲ್ಲ ಹುಡುಗರು ಸೇರಿದ್ರು, ಫ್ಯಾಮಿಲಿ ಸಮೇತ ಎಲ್ಲರೂ ಬಂದಿದ್ರು. ನಮ್ಮ ಹಳೆಯ ಗುರುಗಳು ಪ್ರತಿಯೊಬ್ಬರನ್ನು ಸ್ಟೇಜ್ ಮೇಲೆ ಆಹ್ವಾನಿಸಿ ಎಲ್ಲ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ಬಂದಿದೆ. ಹಾಗೂ ಈಗ ನೋಡುತ್ತಿದ್ದೀವಿ ಸಣ್ಣ ಹುಡುಗರು, ನಾವು ಶಾಲೆ 10th ಮುಗಿಸಿ 35 ವರ್ಷ ಆದ್ರು ಪುಟ್ಟ ಮಕ್ಕಳು ನೋಡಿದ್ರೆ ನಾವು ಅವತ್ತು ಇದೇ ಗ್ರೌಂಡಲ್ಲಿ ಆ ತರ ಆಟ ಆಡ್ತಿದ್ದು ನೆನ್ಪಡ್ತಿದೆ. ಹಾಗೂ ಎಲ್ಲರೂ ಚಲೋ ಓದಿ ಅಂತೇಳಿ ಉನ್ನತ ಮಟ್ಟಕ್ಕೆ ಬರಲಿ ಅಂತೇಳಿ ಧನ್ಯವಾದಗಳು.
ನಾವು ಹೇಳ್ತಿದೀವಿ, ಬಹಳಷ್ಟು ಹಲವಾರು ಕಡೆ ಭಾಗದಾಗ ನೋಡಿದಾಗ IAS IPS ಎಲ್ಲ ತಮಿಳ್ನಾಡ್ಲಿಂದ ಬಂದ್ರು, ಕೇರಳದ ಬಂದ್ರು ಅಂತ ನಾವು ಕನ್ಸು ಕಾಣ್ತಿದ್ದೀವಿ. ಆದ್ರೆ ಇವತ್ತಿನ ಶಿಕ್ಷಣವಂತರು ಬಹಳಷ್ಟು ನಮ್ಮ ಸೂರ್ಯಬಾಬಣ್ಣವ್ರ ನಾನು ಯಾವಾಗ ಸಂದರ್ಭ ಫೋನ್ ಮಾಡ್ತಿರ್ತೀನಿ. ಯಾರೋ ಬಡ ಮಕ್ಕಳು ಬಂದಾಗ ಅವ್ರ ತಂದೆ ತಾಯಿ ಬಂದಾಗ ಹೇಳ್ತಾರೆ, ಸರ್ ಇಲ್ಲ ಹೇಳ್ರಿ ಅವ್ರಿಗೆ ಇಷ್ಟು ಏನೋ ನಮ್ಮ ಮಕ್ಳು ಫೀಸ್ ಕಮ್ಮಿ ಮಾಡ್ರಿ ಅಂತ ಬಹಳಷ್ಟು ಹೇಳಿದಾಗ ವಿರೂಪಾಕ್ಷ ಪಣ್ಣಿಗೆ ಹೇಳಿದಾಗ ಕೂಡ ಹಣ ಸ್ವಲ್ಪ ಅವ್ರ ಮಕ್ಳು ಫೀಸ್ ಕಮ್ಮಿ ಮಾಡ್ಬೇಕಂತ ಬಹಳಷ್ಟು ಜನ ಕೇಳ್ತಿದ್ದೆ. ಅಂತ ಟೈಮ್ನಾಗ ಆದ್ರೂ ಕೂಡ ಈ ಭಾಗದಾಗ ವಿಶೇಷವಾಗಿ ಶಿಕ್ಷಣವಂತರು ಇವತ್ತು ನಮ್ಮ ಮಕ್ಕಳು ಬರೋದ್ ನೋಡಿ ನೋಡಿ ಇವತ್ತು ನಮ್ಮ ಭಾಗದಾಗ IAS officer ಆದ್ರು ಇವತ್ತು ನಮ್ಮ ಜಿಲ್ಲೆದಲ್ಲಿ.
ಗಣಪತಿ ಮನಸ ಸ್ಮರಾಮಿ ಮಹಾಗಣಪತಿ ಮನಸ ಸ್ಮರಾಮಿ ಮಹಾಗಣಪತಿ ಮನಸ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿ ಮನಸ ಸ್ಮರಾಮಿ ವಸಿಷ್ಠ ವಾಮದೇವಾದಿ ವಂದಿತ ಮಹಾಗಣಪತಿ.
गुलाबी शरारा। भली सिलाई, भली कढ़ाई, खुट में त्यारा झपकना, भली झुली रा दुई डोरों की सुट पे त्यारा लटकना। हाँ, भली सिलाई, भली कढ़ाई, खुट में त्यारा झपकना, भली झुली रा दुई डोरों की सुट पे त्यारा लटकना। एक जोड़ी में खर्च त्यारा 4000, एक जोड़ी में खर्च त्यारा 4000। चुनरी तेरी चमकनी गुलाबी शरारा। गुलाबी शरारा, गुलाबी शरारा। ठुमक ठुमक जब हिट छे तू पहाड़ी बाटों मा, छम छम पायल घुंघरू बाजन त्यारे खुट मा। ठुमक ठुमक जब हिट छे तू पहाड़ी बाटों मा।